ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ರಾಜ್ಯ ರಾಜಕಾರಣದಲ್ಲಿ ಈ ಲೈಂಗಿಕ ದೌರ್ಜನ್ಯದ ಪ್ರಕರಣಗಳು ಸದ್ದು ಮಾಡ್ತಾ ಇರೋದು, ಸುದ್ದಿ ಆಗ್ತಾ ಇರೋದು ಇದೇ ಫಸ್ಟ್ ಟೈಮ್ ಏನಲ್ಲ. ಕಳೆದ 2 ದಶಕಗಳಲ್ಲಿ ಅನೇಕ ಪ್ರಭಾವಿ ರಾಜಕಾರಣಿಗಳ ವಿರುದ್ಧ ಲೈಂಗಿಕ ದೌರ್ಜನ್ಯದ ಪ್ರಕರಣಗಳು ಸಾಕಷ್ಟು ವರದಿಯಾಗಿದೆ, ಕಟ್ಕಟೆಯನ್ನು ಕೂಡ ತಲುಪಿವೆ. ಸಚಿವರಾಗಿದ್ದಾಗಲೇ ಲೈಂಗಿಕ ದೌರ್ಜನ್ಯ ಹಗರಣಗಳು ಹೊರಗಡೆ ಬಂದ ಹಿನ್ನೆಲೆಯಲ್ಲಿ Ramesh Jarakiholi, HY Meti, Harathalu Halappa ಅಧಿಕಾರ ಕಳೆದುಕೊಂಡಿದ್ದೂ ಉಂಟು. ಸೊ ಈ ಪೈಕಿ ಕೆಲವರು ಕಾನೂನು ಪ್ರಕ್ರಿಯೆಯನ್ನ ಇನ್ನೂ ಫೇಸ್ ಮಾಡ್ತಾ ಇದ್ದಾರೆ. ಇನ್ ಕೆಲವರು ನ್ಯಾಯಾಲಯದಿಂದ ಪ್ರತಿಬಂಧಕಾದೇಶವನ್ನ ಪಡೆಯುವ ಮೂಲಕ ತಮ್ಮ ವಿರುದ್ಧದ ಹಗರಣಗಳು ಮಾಧ್ಯಮಗಳ ಮೂಲಕ ಹೊರಬರಬಾರದು ಅಂತ ನೋಡ್ಕೊಂಡಿದ್ದಾರೆ. ಹಾಲಪ್ಪ ಅವರನ್ನ ನ್ಯಾಯಾಲಯ ಆರೋಪ ಮುಕ್ತಗೊಳಿಸಿದ್ದು, ಇನ್ನು ಕೆಲವು ಪ್ರಕರಣಗಳು ನ್ಯಾಯಾಲಯದ ಹೊರಗಡೆ ಸಂಧಾನದಲ್ಲಿ ಕೊನೆಯಾಗಿದೆ. ಸೊ ಈ ಎಲ್ಲಾ ಪ್ರಮುಖ ಪ್ರಕರಣಗಳು ಯಾವ್ಯಾವುವು ಅನ್ನೋದನ್ನ ಒಂದೊಂದಾಗಿ ನಾನಿವತ್ತು ನಿಮ್ಗೆ ಹೇಳ್ತಾ ಇದ್ದೀನಿ. ಕಳೆದ ತಿಂಗಳು ರಾಜ್ಯ BJP ಯ ಹಿರಿಯ ನಾಯಕ ಮಾಜಿ ಮುಖ್ಯಮಂತ್ರಿ BS Yediyurappa ಅವರ ವಿರುದ್ಧ ಮಹಿಳೆಯೊಬ್ಬರು ತನ್ನ ಅಪ್ರಾಪ್ತ ಪುತ್ರಿ ಮೇಲೆ ಯಡಿಯೂರಪ್ಪ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅಂತ ಆರೋಪ ಮಾಡಿ ದೂರು ಕೊಟ್ಟಿದ್ರು. ಈ ಪ್ರಕರಣವೊಂದಕ್ಕೆ ಸಂಬಂಧಪಟ್ಟ ಹಾಗೆ ನೆರವು ಕೋರೋದಕ್ಕೆ ಹೋದಾಗ ಯಡಿಯೂರಪ್ಪನವರು ತನ್ನ ಪುತ್ರಿಯನ್ನ ಖಾಸಗಿ ಕೊಠಡಿಯೊಂದಕ್ಕೆ ಕರೆದುಕೊಂಡು ಹೋಗಿ ಅನುಚಿತವಾಗಿ ವರ್ತಿಸಿದ್ದಾರೆ ಅಂತ ದೂರಿದ್ರು. ಈ ಸಂಬಂಧ ಯಡಿಯೂರಪ್ಪ ವಿರುದ್ಧ ಬೆಂಗಳೂರಿನ ಸದಾಶಿವನಗರದಲ್ಲಿ ಮಾರ್ಚ್ 14ನೇ ತಾರೀಕು ದೂರು ದಾಖಲಾಯಿತು. PHOCSO ಕಾಯ್ದೆ ಸೆಕ್ಷನ್ 8 ಅಂದ್ರೆ ಲೈಂಗಿಕ ದೌರ್ಜನ್ಯ ಮತ್ತು ಐಪಿಸಿ ಸೆಕ್ಷನ್ 354A ಅಡಿಯಲ್ಲಿ ಯಡಿಯೂರಪ್ಪ ಅವರ ವಿರುದ್ಧ ಎಫ್ಐಆರ್ ದಾಖಲಾಯಿತು. ಈ ಸಂತ್ರಸ್ತೆಯು ಪ್ರಕರಣದ ಸಂಬಂಧ ವಿಚಾರಣಾಧೀನ ನ್ಯಾಯಾಲಯದಲ್ಲಿ ಸಿಆರ್ಪಿಸಿ ಸೆಕ್ಷನ್ 164ರ ಅಡಿ ಹೇಳಿಕೆಯನ್ನು ಕೂಡ ದಾಖಲಿಸಿದ್ದಾರೆ. ಈ ಪ್ರಕರಣವನ್ನ ರಾಜ್ಯ ಸರ್ಕಾರ ಸಿಐಡಿ ತನಿಖೆಗೆ ವಹಿಸಿ ಆದೇಶ ಮಾಡಿದ್ದು, ವಿಚಾರಣೆ ಇನ್ನೂ ಚಾಲ್ತಿಯಲ್ಲಿದೆ. ಇನ್ನು ಅತ್ಯಾಚಾರ ಆರೋಪ ಎದುರಿಸ್ತಾ ಇರೋ Ramesh Jarakiholi ಕೇಸ್ ಕೂಡ ಇಲ್ಲಿ ನೆನಪು ಮಾಡ್ಕೊಳ್ಬೇಕು. ಯುವತಿಯೊಬ್ಬರಿಗೆ ಕೆಲಸ ಕೊಡಿಸೋದಾಗಿ ನಂಬಿಸಿ ಆಕೆ ಜೊತೆ ಮಾಜಿ ಸಚಿವ Ramesh Jarakiholi ಖಾಸಗಿಯಾಗಿದ್ದ ಕ್ಷಣಗಳ ಸಿಡಿ ಮಾಧ್ಯಮಗಳಲ್ಲಿ 2021ರಲ್ಲಿ ಪ್ರಸಾರ ಆಗುವ ಮೂಲಕ ಭಾರಿ ಸಂಚಲನ ಕ್ರಿಯೇಟ್ ಮಾಡಿತು. BS Yediyurappa ನೇತೃತ್ವದ ಸರ್ಕಾರದಲ್ಲಿ ಜಲಸಂಪನ್ಮೂಲ ಸಚಿವರಾಗಿದ್ದ Ramesh Jarakiholi ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟರು. ಸಂತ್ರಸ್ತೆ ಕೊಟ್ಟಂತಹ ದೂರಿನ ಅನ್ವಯ ಬೆಂಗಳೂರಿನ ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ Ramesh Jarakiholi ವಿರುದ್ಧ ಭಾರತೀಯ ದಂಡ ಸಂಹಿತೆ ಸೆಕ್ಷನ್ಗಳಾದ 376C ಅಂದ್ರೆ ಅತ್ಯಾಚಾರ, 354A ಅಂದ್ರೆ ಮಹಿಳೆಯ ಮಾನಹಾನಿ, 506 ಇದರಲ್ಲಿ ಜೀವ ಬೆದರಿಕೆ, 417 ವಂಚನೆ, ಮಾಹಿತಿ ತಂತ್ರಜ್ಞಾನ ಕಾಯ್ದೆ ಸೆಕ್ಷನ್ 67 ಅಂದ್ರೆ ಅಶ್ಲೀಲ ವಿಡಿಯೋ ಹರಿಬಿಟ್ಟ ಆರೋಪ, ಈ ಅಡಿಗಳಲ್ಲಿ ಪ್ರಕರಣ ದಾಖಲಿಸಲಾಯಿತು. ಇದಕ್ಕೆ ಪ್ರತಿಯಾಗಿ Ramesh Jarakiholi ಅವರು ಕೂಡ ತಮ್ಮ ಆಪ್ತರ ಮೂಲಕ ತನ್ನನ್ನ ಬ್ಲ್ಯಾಕ್ ಮೇಲ್ ಹಾಗೆ ಹನಿ ಟ್ರ್ಯಾಪ್ ಮಾಡಲಾಗಿದೆ ಅಂತ ಆರೋಪಿಸಿ ಸದಾಶಿವನಗರ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ರು. ಇದರ ಅನ್ವಯ ಪತ್ರಕರ್ತ ನರೇಶ್ ಹಾಗೆ ಶ್ರವಣ್ ಅನ್ನೋ ಇಬ್ಬರು ಆರೋಪಿಗಳ ವಿರುದ್ಧ ಭಾರತೀಯ ದಂಡ ಸಂಹಿತೆ ಸೆಕ್ಷನ್ಗಳಾದ 385, 465, 469, 120B ಜೊತೆಗೆ 34 ಹಾಗೆ ಮಾಹಿತಿ ತಂತ್ರಜ್ಞಾನ ಕಾಯ್ದೆ 2000 ಸೆಕ್ಷನ್ 67ರ ಅಡಿ ಪ್ರಕರಣ ದಾಖಲಿಸಲಾಗಿದೆ. ತನ್ನ ವಿರುದ್ಧ ಷಡ್ಯಂತ್ರ ಮಾಡಲಾಗಿದೆ ಅಂತ Ramesh Jarakiholi ಕೋರಿಕೆ ಆಧರಿಸಿ ಅಂದಿನ ಗೃಹ ಸಚಿವ ಬಸವರಾಜ ಬೊಮ್ಮಾಯಿ ಅವರು ವಿಶೇಷ ತನಿಖಾ ತಂಡವನ್ನ ರಚಿಸಿದ್ರು. ದೂರು ಪ್ರತಿದೂರುಗಳ ವಿಚಾರಣೆಯನ್ನ ಎಸ್ಐಟಿಗೆ ವಹಿಸಲಾಗಿತ್ತು. ಎಸ್ಐಟಿ ರಚನೆ ಮಾಡುವಾಗ Ramesh Jarakiholi ದೂರನ್ನ ಕೊಟ್ಟಿರಲಿಲ್ಲ. ಇಷ್ಟಾದ್ರೂ ಅದನ್ನ ಎಸ್ಐಟಿಗೆ ವರ್ಗಾಯಿಸಲಾಗಿದೆ. ಹೀಗಾಗಿ ಎಸ್ಐಟಿ ರಚನೆಯೇ ಕಾನೂನು ಬಾಹಿರ ಅಂತ ಅದರ ಸಿಂಧುತ್ವವನ್ನ ಪ್ರಶ್ನಿಸಿ ಸಂತ್ರಸ್ತೆ ಕರ್ನಾಟಕ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಇದರ ಮಧ್ಯೆ ಸಂತ್ರಸ್ತೆ ಕೊಟ್ಟಿದ್ದಂತಹ ದೂರಿಗೆ ಸಂಬಂಧಪಟ್ಟ ಆರೋಪ ಪಟ್ಟಿಯನ್ನ ಕೂಡ ವಿಚಾರಣಾಧೀನ ನ್ಯಾಯಾಲಯಕ್ಕೆ ಸಲ್ಲಿಕೆ ಮಾಡೋದಕ್ಕೆ ಎಸ್ಐಟಿಗೆ ಹೈಕೋರ್ಟ್ ಸಮ್ಮತಿಸಿತ್ತು. ಇದಕ್ಕೆ ಆಕ್ಷೇಪಿಸಿದ ಸಂತ್ರಸ್ತೆ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿ ರಾಜ್ಯ ಸರ್ಕಾರ ರಚನೆ ಮಾಡಿರೋ ಎಸ್ಐಟಿ ಸಿಂಧುತ್ವ ನಿರ್ಧಾರ ಆಗೋ ತನಕ ಆರೋಪ ಪಟ್ಟಿ ಸ್ವೀಕರಿಸದಂತೆ ಆದೇಶಿಸಬೇಕು ಅಂತ ಕೋರ್ಕೊಂಡಿದ್ರು. ಇದನ್ನ ಪುರಸ್ಕರಿಸಿದ್ದ ಸರ್ವೋಚ್ಚ ನ್ಯಾಯಾಲಯ ಎಸ್ಐಟಿ ರಚನೆಯ ಸಿಂಧುತ್ವ ನಿರ್ಧಾರ ಆಗುವಂತೆ ಹೈಕೋರ್ಟ್ಗೆ ಆದೇಶಿಸಿತ್ತು. ಆದರೆ ರಾಜ್ಯ ಸರ್ಕಾರ ಇಲ್ಲಿ ತನಕ ತನ್ನ ವಾದಾಂಶ ಮತ್ತಿತರ ಮಾಹಿತಿಯನ್ನ ಹಂಚಿಕೊಳ್ಳದ ಹಿನ್ನೆಲೆಯಲ್ಲಿ 2023ರ ಡಿಸೆಂಬರ್ 19ಕ್ಕೆ ಚಳಿಗಾಲದ ರಜೆಯ ಬಳಿಕ ವಿಚಾರಣೆಗೆ ಪಟ್ಟಿ ಮಾಡೋ ಹಾಗೆ ಆದೇಶಿಸಿತು. ಪ್ರಕರಣ ಇಲ್ಲಿ ತನಕ ವಿಚಾರಣೆಗೆ ಬಂದಿಲ್ಲ. 2021 ಜೂನ್ 7ರಂದು ಎಸ್ಐಟಿ ಸಿಂಧುತ್ವದ ರಚನೆಯನ್ನ ಪ್ರಶ್ನೆ ಮಾಡಲಾಯಿತು. 3 ವರ್ಷಗಳಾದರೂ ಈ ಪ್ರಕರಣ ತಾರ್ಕಿಕ ಅಂತ್ಯವನ್ನ ಕಂಡಿಲ್ಲ. ಇನ್ನು Harathalu Halappa ಖುಲಾಸೆಯಾದಂತ ವಿಚಾರ. ಶಿವಮೊಗ್ಗದ ವಿನೋಬ ನಗರದಲ್ಲಿ ಸ್ನೇಹಿತನ ಪತ್ನಿ ಮೇಲೆ 2009ರ ನವೆಂಬರ್ 26ಕ್ಕೆ ಅತ್ಯಾಚಾರ ಎಸಗಿದ ಆರೋಪದಲ್ಲಿ BJP ಮಾಜಿ ಶಾಸಕ ಹಾಗೂ ಅಂದಿನ ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವ Harathalu Halappa ವಿರುದ್ಧ 2010ರ ಮೇನಲ್ಲಿ ದೂರು ದಾಖಲಾಯಿತು. ಆರೋಪ ಕೇಳಿ ಬರ್ತಾನೆ ಅವರು ಸಚಿವ ಸ್ಥಾನ ತೊರೆದಿದ್ರು. ಪ್ರಕರಣವನ್ನ ಅಂದಿನ ಯಡಿಯೂರಪ್ಪ ಸರ್ಕಾರ ಸಿಐಡಿಗೆ ಕೊಟ್ಟಿತ್ತು. 2010ರ ಮೇ 10ರಂದು ಹಾಲಪ್ಪ ಅರೆಸ್ಟ್ ಆದ್ರು. ಭೋಜನಕ್ಕೆ ಮನೆಗೆ ಬಂದಿದ್ದ ಹಾಲಪ್ಪ ಅವರು ತನ್ನನ್ನ ಔಷಧ ತರೋದಕ್ಕೆ ಹೊರಗಡೆ ಕಳುಹಿಸಿ ಪತ್ನಿಯನ್ನ ಅತ್ಯಾಚಾರ ಮಾಡಿದ್ರು ಅಂತ ಪತಿ ದೂರನ್ನ ಕೊಟ್ಟಿದ್ರು. ಸುದೀರ್ಘ ಕಾನೂನು ಪ್ರಕ್ರಿಯೆ ನಂತರ ಸಾಕ್ಷ್ಯಾಧಾರಗಳ ಕೊರತೆ ಹಿನ್ನೆಲೆಯಲ್ಲಿ 2017 ಆಗಸ್ಟ್ 18ಕ್ಕೆ ಶಿವಮೊಗ್ಗದ ಎರಡನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಅವರನ್ನ ಖುಲಾಸೆ ಮಾಡ್ತು. ಈ ಆದೇಶದ ವಿರುದ್ಧ ರಾಜ್ಯ ಸರ್ಕಾರ ಮೇಲ್ಮನವಿ ಸಲ್ಲಿಸಿಲ್ಲ. ಇನ್ನು HY ಮೇಟಿಗೆ ಕ್ಲೀನ್ ಚಿಟ್ ಸಿಕ್ಕ ಕಥೆ. 2013, 2018ರ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಅಬಕಾರಿ ಸಚಿವರಾಗಿದ್ದ ಬಾಗಲಕೋಟೆ ಶಾಸಕ HY Meti ಅವರದ್ದು ಎನ್ನಲಾದ ಮಹಿಳೆಯ ಜೊತೆಗಿನ ಖಾಸಗಿ ಕ್ಷಣಗಳ ವಿಡಿಯೋ ಮಾಧ್ಯಮಗಳಲ್ಲಿ ಪ್ರಸಾರ ಆಗಿತ್ತು. ಆಯುಷ್ ಇಲಾಖೆಯಲ್ಲಿ ಗುತ್ತಿಗೆ ಆಧಾರದಲ್ಲಿ ಕೆಲಸದಲ್ಲಿದ್ದ ಮಹಿಳೆ ಜೊತೆ ಮೇಟಿ ಸರಸ ಸಲ್ಲಾಪದಲ್ಲಿ ತೊಡಗಿದ್ದಾರೆ ಅಂತ ಆರೋಪಿಸಲಾದ ವಿಡಿಯೋ ಪ್ರಸಾರವಾಗ್ತಾ ಇದ್ದ ಹಾಗೆ ಅವರು ಸಚಿವ ಸ್ಥಾನವನ್ನ ತೊರೆದಿದ್ರು. ಅನೇಕ ನಾಟಕೀಯ ಬೆಳವಣಿಗೆಗಳ ನಂತರ ಪ್ರಕರಣ ದಾಖಲಿಸಿದ್ದ ಮಹಿಳೆ ದೂರನ್ನ ವಾಪಸ್ ತೆಗೆದುಕೊಂಡ್ರು. ನಂತರ ರಾಜ್ಯ ಸರ್ಕಾರ ನೇಮಿಸಿದ್ದ ಸಿಐಡಿ ತಂಡ ಪ್ರಕರಣದಲ್ಲಿ ಮೇಟಿ ಅವರಿಗೆ ಕ್ಲೀನ್ ಚಿಟ್ ಕೊಡ್ತು. ಇನ್ನು ಅರವಿಂದ ಲಿಂಬಾವಳಿ ಪಾರಾಗಿದ್ ಹೇಗೆ?
BJP ಯ ಮಹದೇವಪುರ ಶಾಸಕರಾಗಿದ್ದ ಅರವಿಂದ್ ಲಿಂಬಾವಳಿ ಪುರುಷರೊಂದಿಗಿನ ಖಾಸಗಿಯಾಗಿದ್ದ ಕ್ಷಣಗಳ ವಿಡಿಯೋ 2019ರಲ್ಲಿ ಬಿರುಗಾಳಿ ಎಬ್ಬಿಸಿತು. ಈ ಸಂಬಂಧ ವಿಧಿವಿಜ್ಞಾನ ಪ್ರಯೋಗಾಲಯ ಆರೋಪಿತ ಸೆಕ್ಸ್ ಟೇಪ್ ನಕಲಿ ಅಂತ ಪೊಲೀಸರಿಗೆ ವರದಿ ಕೊಡ್ತು. ಆ ನಂತರ ಈ ಪ್ರಕರಣದಲ್ಲಿ ಯಾವುದೇ ಬೆಳವಣಿಗೆಗಳಾಗಿಲ್ಲ. ಇನ್ನು ರೇಣುಕಾಚಾರ್ಯ ಪ್ರಕರಣ ಕೂಡ ಸುಖಾಂತ್ಯ ಕಾಣ್ತು. 2007ರಲ್ಲಿ ಆಸ್ಪತ್ರೆಯೊಂದರಲ್ಲಿ ನರ್ಸ್ ಆಗಿ ಕೆಲಸ ಮಾಡ್ತಾ ಇದ್ದ ಜಯಲಕ್ಷ್ಮಿ ಅನ್ನೋರು ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಹಾಗೂ BJP ಮುಖಂಡ MP Renukacharya ವಿರುದ್ಧ ಲೈಂಗಿಕ ಕಿರುಕುಳ ಆರೋಪ ಮಾಡಿದ್ರು. ತನಗೆ ಮತ್ತು ರೇಣುಕಾಚಾರ್ಯರಿಗೆ ಸಂಬಂಧ ಇದೆ ಅನ್ನೋದಕ್ಕೆ ಪೂರಕವಾಗಿ ಆಕೆಗೆ ರೇಣುಕಾಚಾರ್ಯ ಮುತ್ತು ಕೊಡ್ತಾ ಇರೋ ಫೋಟೋಗಳನ್ನು ಕೂಡ ರಿಲೀಸ್ ಮಾಡಿದ್ರು. ಈ ಪ್ರಕರಣ ನ್ಯಾಯಾಲಯದ ಹೊರಗಡೆ ಇತ್ಯರ್ಥವಾಗಿತ್ತು. ಹೀಗಾಗಿ ಈ ಪ್ರಕರಣ ಒಂದ್ ರೀತಿ ಸುಖಾಂತ್ಯ ಕಾಣ್ತು. ಇನ್ನು Ramdas ಗೆ ಗೃಹಿಣಿ ಕೊಟ್ಟ ಕಾಟ ಕೂಡ ತುಂಬಾ ಸದ್ದು ಮಾಡ್ತು. ಬ್ರಹ್ಮಚಾರಿಯಾದ ಮಾಜಿ ಸಚಿವ ಹಾಗೂ BJP ಮುಖಂಡ SA Ramdas ಅವರು ತನ್ನ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅಂತ ಮಹಿಳೆಯೊಬ್ಬರು 2014ರಲ್ಲಿ ದೂರು ಕೊಟ್ರು. Ramdas ತನ್ನನ್ನ ಗುಪ್ತವಾಗಿ ಮದುವೆಯಾಗಿದ್ದಾರೆ ಅಂತ ಕೂಡ ಆರೋಪ ಮಾಡಿದ್ರು. ಈ ನಡುವೆ Ramdas ಆತ್ಮಹತ್ಯೆಗೆ ಟ್ರೈ ಮಾಡಿದ್ದು ಕೂಡ ವರದಿಯಾಯಿತು. ಮುಂದೆ 2018ರಲ್ಲಿ Ramdas ನಿವಾಸದ ಮುಂದೆ ಪ್ರಕರಣದಲ್ಲಿನ ಮಹಿಳೆ ಆತ್ಮಹತ್ಯೆಗೂ ಯತ್ನಿಸಿದ್ರು. ಸ್ಥಳದಲ್ಲಿದ್ದ ಪೊಲೀಸರು ಆಕೆಯನ್ನ ರಕ್ಷಣೆ ಮಾಡಿದ್ರು. ನಂತರ ಯಾವುದೇ ಬೆಳವಣಿಗೆ ಬಗ್ಗೆ ವರದಿ ಆಗ್ಲಿಲ್ಲ. ಇನ್ನು BV Srinivas ವಿರುದ್ಧದ ಪ್ರಕರಣದ ಬಗ್ಗೆ ಮಾತಾಡೋದಾದ್ರೆ, ಲೈಂಗಿಕ ಕಿರುಕುಳ ಹಾಗೆ ಅಶ್ಲೀಲ ಮಾತುಗಳಿಂದ ಮಾನಸಿಕ ಕಿರುಕುಳ ಕೊಡ್ತಿದ್ದಾರೆ ಅಂತ ರಾಷ್ಟ್ರೀಯ ಯುವ Congress ಅಧ್ಯಕ್ಷ BV Srinivas ವಿರುದ್ಧ ಅವರ ಮಾಜಿ ಸಹೋದ್ಯೋಗಿ ಹಾಗೂ ಅಸ್ಸಾಂ ಯುವ Congress ಮಾಜಿ ಅಧ್ಯಕ್ಷೆಯೊಬ್ಬರು ಪ್ರಕರಣ ದಾಖಲಿಸಿದ್ದಾರೆ. ಈ ಪ್ರಕರಣದಲ್ಲಿ ಶ್ರೀನಿವಾಸ್ಗೆ ಸುಪ್ರೀಂ ಕೋರ್ಟ್ ನಿರೀಕ್ಷಣಾ ಜಾಮೀನು ಮಂಜೂರು ಮಾಡಿದ್ದು ಪ್ರಕರಣ ವಿಚಾರಣಾ ಹಂತದಲ್ಲೇ ಇದೆ. ಇನ್ನು ಪ್ರತಿಬಂಧಕಾದೇಶದ ಮೊರೆ ಹೋಗಿದ್ರು. ಯಾಕೆಂದ್ರೆ ಯುವತಿಯರ ಜೊತೆಗೆ ಅಸಭ್ಯವಾದ ವರ್ತನೆ, ದೌರ್ಜನ್ಯ ಹಾಗೆ ಅಶ್ಲೀಲ ಚಾಟಿಂಗ್ ವಿಡಿಯೋಗಳ ಆರೋಪಗಳು ಸದ್ದು ಮಾಡ್ತಾ ಇದ್ದ ಹಿನ್ನೆಲೆಯಲ್ಲಿ 2019ರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಬೆಂಗಳೂರು ದಕ್ಷಿಣ ಕ್ಷೇತ್ರದ BJP ಸಂಸದ ತೇಜಸ್ವಿ ಸೂರ್ಯ ಹಾಗೂ ಮೈಸೂರು ಕೊಡಗು ಲೋಕಸಭಾ ಸದಸ್ಯ BJP ಯ Pratap Simha ತಮ್ಮ ವಿರುದ್ಧ ಯಾವುದೇ ಆಕ್ಷೇಪಾರ್ಹ ಸುದ್ದಿ, ವಿಡಿಯೋ ಪ್ರಸಾರ ಮಾಡಬಾರದು ಅಂತ ಮಾಧ್ಯಮಗಳ ವಿರುದ್ಧ ಪ್ರತಿಬಂಧಕಾದೇಶವನ್ನ ಪಡೆದುಕೊಂಡಿದ್ರು. ನಂತರ 2018ರಲ್ಲಿ Congress ಜೆಡಿಎಸ್ ಸರ್ಕಾರದ ಪತನಕ್ಕೆ ಕಾರಣರಾಗಿದ್ದ ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್, ಹಾಲಿ ಶಾಸಕರಾದ ಮುನಿರತ್ನ, BA Basavaraju, Shivaram Hebbar, Gopalaiah ಸೇರಿದ ಹಾಗೆ 10 ಶಾಸಕರು ತಮ್ಮ ವಿರುದ್ಧ ಆಕ್ಷೇಪಾರ್ಹದ ಸುದ್ದಿ ಹಾಗೆ ವಿಡಿಯೋವನ್ನ ಪ್ರಸಾರ ಮಾಡಬಾರದು ಅಂತ ಬೆಂಗಳೂರು ನ್ಯಾಯಾಲಯದಿಂದ ಪ್ರತಿಬಂಧಕಾದೇಶವನ್ನ ಪಡೆದುಕೊಂಡಿದ್ದಾರೆ. ಇನ್ನು ಈಶ್ವರಪ್ಪ ಅವರ ಮಗ ಕೂಡ ಈ ಒಂದು ಆದೇಶವನ್ನ ಪಡೆದುಕೊಂಡಿದ್ದಾರೆ. ಹಾಸನದ ಹಾಲಿ ಸಂಸದ Prajwal Revanna ಈಗ ಅನೇಕ ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅನ್ನೋ ಆರೋಪ ರಾಜ್ಯಾದ್ಯಂತ ಸದ್ದು ಮಾಡ್ತಾ ಇದೆ. ಇದರ ಬೆನ್ನಿಗೆ ಜೆಡಿಎಸ್ ಪಕ್ಷ ಅವರನ್ನ ಅಮಾನತು ಕೂಡ ಮಾಡಿದೆ. ಸೊ ನೋಡಿದ್ರಲ್ವಾ, ರಾಜ್ಯ ರಾಜಕೀಯದಲ್ಲಿ ಈ ಲೈಂಗಿಕ ದೌರ್ಜನ್ಯ ಆಗಿರ್ಬೋದು, ಕೆಲವೊಂದು ಆರೋಪಗಳೇನಿದೆ ಇದ್ಯಾವುದು ಹೊಸದೇನಲ್ಲ. ಬೇರೆ ಬೇರೆ ಪಕ್ಷದವರಾಗಿರ್ಬಹುದು, ಉನ್ನತ ಸ್ಥಾನದಲ್ಲಿದ್ದಂಥ ನಾಯಕರಾಗಿರ್ಬೋದು, ಎಲ್ಲರ ಮೇಲೂ ಕೂಡ ಇಂತಹ ಆರೋಪ ಬಂದಿದೆ. ಆದ್ರೆ ಈ ಆರೋಪ ಸಾಬೀತಾಗಿದ್ದು ತುಂಬಾ ಕಮ್ಮಿ. ಯಾಕೆಂದ್ರೆ ಇದು ಕೋರ್ಟ್ ಹಂತದಲ್ಲಿ ಯಾವುದೇ ರೀತಿಯಾದಂತಹ ರಿಸಲ್ಟ್ ಕಾಣಿಸ್ಲಿಲ್ಲ. ಕೋರ್ಟ್ ಹೊರಗಡೆನೆ ಇತ್ಯರ್ಥ ಆಗಿದ್ದ ಪ್ರಕರಣಗಳು ಕೂಡ ಇದೆ. ಇನ್ ಕೆಲವು ಇನ್ನೂ ಕೂಡ ವಿಚಾರಣಾ ಹಂತದಲ್ಲಿದೆ. ಜನರಿಂದಾನೇ ಆಯ್ಕೆಯಾಗಿರ್ತಾರೆ, ಉನ್ನತ ಸ್ಥಾನಮಾನ ಕೂಡ ಸಿಕ್ಕಿರುತ್ತೆ, ಅನೇಕ ಜವಾಬ್ದಾರಿಗಳಿರುತ್ತೆ. ಆದ್ರೂ ಕೂಡ ಇಂತಹ ನಾಯಕರು ಈ ರೀತಿ ಪ್ರಕರಣದಲ್ಲಿ ಸಿಕ್ಕಾಕೊಂಡು ಒಂದ್ ರೀತಿ ನಮ್ಮ ರಾಜ್ಯದ ಮಾನವನ್ನ ಹರಾಜು ಹಾಕೋದು ಇನ್ನೂ ನಿಂತಿಲ್ಲ. ಅದ್ ಯಾವಾಗ ಇದಕ್ಕೆಲ್ಲ ಕೊನೆಗಾಣುತ್ತೋ, ಅದ್ ಯಾವಾಗ ಇದೆಲ್ಲ ಕೊನೆಗಾಣುತ್ತೋ ದೇವರಿಗೆ ಗೊತ್ತು.